ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಮ್ಮ ಆರ್ ಸಿ ಬಿ ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ಏನೆಲ್ಲ ರೆಕಾರ್ಡ್ಸ್ಗಳಾಗಿವೆ, ಅದೇ ರೀತಿ ಆರ್ ಸಿ ಬಿ ಯಾವ ರೀತಿ ಟಾಪಲ್ಲಿ ಹೋಗಿದೆ. ಇವಾಗ ಒಂಥರ ಸಿ ಎಸ್ ಕೆ ಫ್ಯಾನ್ಸ್, ಅದೇ ರೀತಿ ನಮ್ಮ ಆರ್ ಸಿ ಬಿ ವಿರುದ್ಧ ಇರುವಂಥ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಉರ್ಕೊಂಡಿರ್ಬೋದು ಆರ್ ಸಿ ಬಿ ಈ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಟೇಬಲ್ ಟಾಪಲ್ಲಿ ಇರೋದಕ್ಕೆ. ಅದೆಲ್ಲದರ ಬಗ್ಗೆ ಮಾತಾಡೋಣ. ಏನೇನೆಲ್ಲ ರೆಕಾರ್ಡ್ಸ್ಗಳು ಕ್ರಿಯೇಟ್ ಆಗಿವೆ, ಆರ್ ಸಿ ಬಿ ಏನೇನೆಲ್ಲ ರೆಕಾರ್ಡ್ಸ್ಗಳನ್ನು ಸ್ಟನ್ ಆಗಿ ಹಿಂದೆ ಮಾಡಿದೆ ಎಲ್ಲವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದವರು ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲಕ್ಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಹೋಗೋದಾದ್ರೆ ನಿನ್ನೆ ಮ್ಯಾಚ್ ರೆಕಾರ್ಡ್ಗಳಾಗಿವೆ. ಬರೋದಾದ್ರೆ ಮೊದಲೇದಾಗಿ ರಿವೆಂಜ್ ಬಗ್ಗೆ ಕೇಳೋದಾದ್ರೆ, ಎಸ್, ರಿವೆಂಜ್ ಬಗ್ಗೆ ಸಿಕ್ಕಾಪಟ್ಟೆ ಸೋಷ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಿರುವ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೆಲ್ಲ ಹರಿದಾಡ್ತಿದೆ, ಕೆ ಎಲ್ ರಾಹುಲ್ ಅವ್ರಿಗೆ ವಿರಾಟ್ ಕೊಹ್ಲಿ ಅವರು ತಿರುಗೇಟ್ನ ಕೊಡ್ತಾರೆ ಅಂತ ಅವಾಗ ಬೆಂಗಳೂರು ಮ್ಯಾಚಲ್ಲಿ ಆದಾಗ, ಇವಾಗಂತೂ ವಿರಾಟ್ ಕೊಹ್ಲಿ ಅವರು ಅಂದ್ರೆ ಅದರಲ್ಲೇ ಏನು ಮಾಡೋ, ಯಾಕಪ್ಪ ಅಂತ ನಮ್ಮ ಇಂಡಿಯಾ ಇಂಡಿಯಾ ಪ್ಲೇಯರ್ಸ್ಗಳು ಅಷ್ಟೊಂದು ನೆಗೆಟಿವ್ ಹಾಕೊಂಡು ಏನು ಅದರಲ್ಲೇ ಇನ್ವಾಲ್ವ್ ಹಾಕೊಂಡಿರೋದಿಲ್ಲ, ಅದೆಲ್ಲವನ್ನ ಒಂದು ಕಣ್ಣಲ್ಲಿ ನೋಡ್ತಾರೆ ಬಿಡ್ತಾರೆ. ಆದ್ರೆ ಫ್ಯಾನ್ಸ್ಗಳಂತೂ ಬಿಡೋಕೆ ಹೋಗಲ್ಲ. ಅಲ್ಲಿ ಕೊನೆಯಲ್ಲಿ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಲ್ಲಿ ಏನೇನೆಲ್ಲ ಆಗಿತ್ತು ಪೋಸ್ಟ್ ಮ್ಯಾಚ್ ಅವಾರ್ಡ್ಸ್ ಸೆರೆಮನಿಲಿ, ಒಂಥರ ವಿರಾಟ್ ಕೊಹ್ಲಿ ಅವರು ರಾಹುಲ್ ಅವ್ರ ಹತ್ರ ಹೋಗ್ಕೊಂಡು ಈ ರೀತಿ ರಾಹುಲ್ ಅವ್ರು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು ಅದನ್ನ ಮತ್ತೆ ಕೆ ಎಲ್ ರಾಹುಲ್ ಅವ್ರಿಗೆ ನೆನ್ಪು ಮಾಡ್ತಾ ಇದ್ರು ವಿರಾಟ್ ಕೊಹ್ಲಿ ಅವರು. ಅವಾಗಂತೂ ಫ್ಯಾನ್ಸ್ಗಳ ಜೋಶ್ ಅಂತೂ ಕೇಳೋದೇ ಬೇಡ. ವಿರಾಟ್ ಕೊಹ್ಲಿ ಅವರು ಅಂತ ಬಂದ್ರೆ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಂತೂ ಫ್ಯಾನ್ಸ್ ಅಂತೂ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ ಅವ್ರಿಗೆ ಆ ರೀತಿ ಕೊಡೋದನ್ನ ನೋಡಿದ್ರೆ ಒಂಥರ ಅಲ್ಲಿಂದ ಅಲ್ಲಿಗೆ ವಿರಾಟ್ ಕೊಹ್ಲಿ ಅದೇ ರೀತಿ ಕೆ ಎಲ್ ರಾಹುಲ್ ಅವ್ರ ಒಂಥರ ಮುಗ್ದೋಯ್ತು ಅದು ಸನ್ನಿವೇಶ. ಅದನ್ನ ಆ ರೀತಿ ವಿರಾಟ್ ಕೊಹ್ಲಿ ಅವ್ರ ಹತ್ರ ಯಾವಾಗ್ಲೂ ಕೂಡ ಒಂಥರ ಇಟ್ಕೊಳ್ಬಾರ್ದು, ಅವರು ಯಾವಾಗ್ಲೂ ಕೂಡ ಅವ್ರು ಇಟ್ಕೊಳ್ಳಲ್ಲ, ಕೊಡೋದಂದೇ ಅವ್ರಿಗೆ ಗೊತ್ತಿರೋದು ಅಷ್ಟೇ ಬಿಟ್ರೆ ವಿರಾಟ್ ಕೊಹ್ಲಿ ಅವರಂತೂ ರಿವೆಂಜ್ನ ಯಾವಾಗ್ಲೂ ಇಟ್ಕೊಳ್ಳಲ್ಲ, ತೀರ್ಸೇ ಬಿಡ್ತಾರೆ. ಒಟ್ಟಿನಲ್ಲಿ ನಿನ್ನೆ ಡೆಲ್ಲಿ ಮೇಲೆ ಬೆಸ್ಟ್ ವಿನ್ ಆದ ನಂತರ ವಿರಾಟ್ ಕೊಹ್ಲಿ ಅವರು ನಿನ್ನೆ ಆರೆಂಜ್ ಕ್ಯಾಪ್ ಹೋಲ್ಡರ್, ಎಸ್ ನಾಲ್ಕುನೂರ ಇಪ್ಪತ್ನಾಲ್ಕು ಮೂವತ್ನಾಲ್ಕು ರನ್ ಮೂಲಕ ವಿರಾಟ್ ಕೊಹ್ಲಿ ಅವರು ಮತ್ತೆ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹತ್ತು ಇನ್ನಿಂಗ್ಸ್ ಅಲ್ಲಿ ಒಂಥರ ಬೆಸ್ಟ್ ಎವರೇಜ್ ಕೂಡ ಇದೆ Virat Kohli, sixty six sixty nine ಹತ್ತತ್ರ ಎವರೇಜ್ನ ಇಟ್ಕೊಂಡಿರೋದು ಆಡಿರುವಂಥ ಹತ್ತು ಮ್ಯಾಚಸ್ಗಳಲ್ಲಿ. ಬೆಸ್ಟ್ ಬ್ಯಾಟಿಂಗ್ನ ವಿರಾಟ್ ಕೊಹ್ಲಿ ಅವರು ಸ್ಕಿಲ್ ಫುಲ್ ಆಗಿ, ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಗೆ ಇವ್ರೇನಾದ್ರು not out ಹಾಕೊಂಡು ಅಥವಾ ವಿಕೆಟ್ ಕೊಡದೆ ಇವ್ರೇನಾದ್ರು ಇದ್ದು ಪ್ರತಿ ಮ್ಯಾಚ್ ನಮ್ಮ ಆರ್ ಸಿ ಬಿ ವಿನ್ ಆಗಿದೆ. ಯಾವಾಗ ಎಡವಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಚಿನ್ನಸ್ವಾಮಿಲಿ ಆಡಿರುವಂಥ ಮೂರು ಮ್ಯಾಚಸ್ ಅಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಎಡವಿದ್ದಾರೆ. ಅಲ್ಲಿ ಮೂರು ಮ್ಯಾಚಸ್ ಅನ್ನು ಕೂಡ ನಮ್ಮ ಆರ್ ಸಿ ಬಿ ಸೋತಿದೆ. ಮತ್ತೆಲ್ಲ ಕೂಡ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿಲಿ ಮೇನ್ ಆಗಿ ವಿರಾಟ್ ಕೊಹ್ಲಿ ಅವರು ಆಟ ಆಡಬೇಕು ಅಂದ್ರೆ ಇವರು ಸ್ಟ್ರೈಕ್ ರೇಟ್ ಎಸ್ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಆರ್ ಸಿ ಬಿ ಹೇಟರ್ಸ್ಗಳೆಲ್ಲ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿರೋದು ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಟೆಸ್ಟ್ ತರ ಆಟ ಆಡ್ತಿರೋದು. ಎಸ್ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ ಯಾವ ರೀತಿ ಸಿಚುವೇಶನ್ ತಕ್ಕಾಗೆ ನಾ ಆಟ ಆಡ್ತೇನೆ, ಸಿಚುವೇಶನ್ ತಕ್ಕಾಗೆ ಹೊಡಿಬೇಕಾ, ವೆರಿ ಫಸ್ಟ್ ಬಾಲಿಂದ ಅಟ್ಯಾಕ್ ಮಾಡ್ತೇನೆ, ಡಿಫೆಂಡ್ ಮಾಡ್ಕೊಳ್ಬೇಕಾ ಅಥವಾ ಚೇಸಿಂಗ್ ಮಾಡ್ಬೇಕಾ, ಯಾವಾಗಲೂ ಅವ್ರಿಗೇನು ಹೇಳ್ಬೇಕಾ. ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ಸ್ಗಳು ಇವರು ಕಾಮೆಂಟ್ರಿ ಬಾಕ್ಸಲ್ಲಿ ಏನೆಲ್ಲ ಹೇಳ್ತಾರೆ, ಅದೇ ರೀತಿ ಫ್ಯಾನ್ಸ್ ಹೇಟರ್ಸ್ಗಳ ಏನೇನೆಲ್ಲ ಹೇಳ್ತಾರೆ, ಒಂಚೂರು ಕಿವಿಲಿಲ್ಲ. ನಮಗೆ ಒಟ್ನಲ್ಲಿ ಮ್ಯಾಚ್ ವಿನ್ ಆಗಬೇಕು, ನನಗೆ ನನ್ನ ಜಾಬ್ ಏನು, ನನ್ನ ಕೆಲಸ ಏನು, ನಾ ಅಚ್ಚುಕಟ್ಟಾಗಿ ನಾ ಮಾಡ್ತೇನೆ, ನಂಗೆ ಯಾರಿಂದನೂ ಕೂಡ ಏನು ಹೇಳಬೇಕಾಗಿಲ್ಲ, ನಂಗೆ ಯಾರಿಂದನೂ ಕೂಡ ಸ್ಕಿಲ್ಸ್ಗಳು ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಯಾರು ಕೂಡ ಏನು ಹೇಳಲೂ ಬೇಕಾಗಿಲ್ಲ. ನಂಗೆ ಯಾವ ರೀತಿ ಚೇಸಿಂಗ್ ಮಾಡಬೇಕು, ಸಿಚುವೇಶನ್ ತಕ್ಕಾಗಿ ಯಾವ ರೀತಿ ಯೂಟಿಲೈಸ್ ಮಾಡಬೇಕು ಬ್ಯಾಟಿಂಗ್ನ, ಆ ರೀತಿ ನಾ ಯೂಟಿಲೈಸ್ ಮಾಡ್ತೇನೆ ಅಂತ ವಿರಾಟ್ ಕೊಹ್ಲಿ ಅವರು ಮುಖಕ್ಕೆ ಹೊಡೆದಾಗ ಹೇಳಿದ್ದಾರೆ ಹೇಟರ್ಸ್ಗಳಿಗೆ.
ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಸ್ಟ್ರೈಕ್ ರೇಟ್ ಏನು ಮ್ಯಾಟ್ರ್ ಅಲ್ಲ, ನಿನ್ನೆ ಮೇನ್ ಆಗಿ ಒಂದ್ ಕಡೆ ನಿಂತ್ಕೊಂಡು ಆಟ ಆಡ್ಬೇಕಾಗಿತ್ತು, ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಬೇಕಾಗಿತ್ತು. ಮೇನ್ ಆಗಿ ನಮ್ಮ ಆರ್ ಸಿ ಬಿ ಮಾಡಿದ್ದದು ವಿರಾಟ್ ಕೊಹ್ಲಿ ಅವರು ಸಿಂಗಲ್ ಡಬಲ್ಸ್ ಇಂದಾನೆ ಹೆಚ್ಚಿನದಾಗಿ ರನ್ಸ್ ನ ಮಾಡಿರೋದು. ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿರೋದ್ರಿಂದ ಕೃಣಾಲ್ ಪಾಂಡ್ಯ ಅವರಿಗೆ ಈಸಿ ಆಯಿತು ಸ್ಕೋರಿಂಗ್ ಆಪರ್ಚುನಿಟಿಗೆ. ಅವರು ಕೃಣಾಲ್ ಪಾಂಡ್ಯ ಅವರು ಬೆಸ್ಟ್ ಫಿನಿಶಿಂಗ್ ಮಾಡೋದು ನಿನ್ನೆ ಅಷ್ಟೇ. ವಿರಾಟ್ ಕೊಹ್ಲಿ ಅವರು ಒಂದ್ ಕಡೆ ಸ್ಟ್ಯಾಂಡ್ ಆಗಿ ಓವೇಶನ್ ಆಗಿ ನಿಂತ್ಕೊಂಡಿರೋದು ಬಿಟ್ರೆ ವಿರಾಟ್ ಕೊಹ್ಲಿ ಅವರು ವಿಕೆಟ್ ಕೊಡದೆ ನಿಂತ್ಕೊಂಡಿರೋದು ಅದು ಮೇನ್ ಥಿಂಗ್ ಆಗಿರೋದು. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಚೇಸ್ ಮಾಸ್ಟರ್ ಅಂತ ಕರೆಯೋದು. ಒಂದ್ ಕಡೆ ನಿಂತ್ಕೊಂಡಿರೋದ್ರಿಂದ ನಮ್ಮ ಆರ್ ಸಿ ಬಿ ಈಸಿಯಾಗಿ ವಿನ್ ಮಾಡ್ಲಿಕ್ಕಾಯ್ತು. ವಿರಾಟ್ ಕೊಹ್ಲಿ ಅವರು ಎಷ್ಟು ಫಿಫ್ಟೀಸ್ ಅಂತೂ ಸಿಕ್ಕಾಪಟ್ಟೆ ಅರವತ್ತೆರಡು ಫಿಫ್ಟೀಸ್ ಏನು ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿರೋದು. ಒಂಥರ ಹ್ಯೂಜ್ ಮಟ್ಟದಲ್ಲಿ ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿ ರಿಟೈರ್ಡ್ ಪ್ಲೇಯರ್ ಅಂತಾನೆ ಅನ್ಸಲ್ಲ ಗಾಯ್ಸ್, ಲಿಟ್ರಲಿ ಆ ರೀತಿ ಬೆಸ್ಟ್ ಮೂವತ್ತಾರು ವರ್ಷದ ವಿರಾಟ್ ಕೊಹ್ಲಿ ಅವರು ಇವಾಗಲೂ ಕೂಡ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡಲ್ಲಿ ಇರೋದು ಒಂಥರ ಅನ್ಬಿಲೀವಬಲ್ ಸೀನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಎಸ್ ಹದಿನೆಂಟು ವಿಕೆಟ್ಸ್ಗಳ ಮೂಲಕ ಜಾಶ್ ಹೇಜಲ್ವುಡ್ ಅವರು ಇವಾಗ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ನಿನ್ನೆ ಮ್ಯಾಚಲ್ಲಿ ಆಗಿರುವಂಥ ರೆಕಾರ್ಡ್ಸ್ಗಳ ಮೂಲಕ ನೋಡ್ತಾ ಇದ್ರೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಅವೇಲ್ ಆಟ ಆಡಿರುವಂಥ ಎಲ್ಲ ಮ್ಯಾಚಸಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. C S K K K R ಅಲ್ಲಾಯ್ತು, ಅದೇ ರೀತಿ ರಾಜಸ್ಥಾನದಲ್ಲಾಯ್ತು, ಪಂಜಾಬಲ್ಲಾಯ್ತು, ನಮ್ಮ ಚಿನ್ನಸ್ವಾಮಿ ಒಂದು ವಿನ್ ಆಗೋದಷ್ಟೇ ಬಿಟ್ಟರೆ ಮುಂಬೈದಲ್ಲಾಯ್ತು. ಅದೇ ರೀತಿಯಾಗಿ ನಿನ್ನೆಯ ಮ್ಯಾಚ್ ಕೂಡ ಅದು ಕೂಡ ಬೆಸ್ಟ್ ವಿನ್ ನಮ್ಮ ಆರ್ ಸಿ ಬಿ ವಿನ್ ಆಗೋದು ಅಂತಾನೆ ಹೇಳ್ಬೋದಾಗಿದೆ. Unbelievable matches R C B win ಆಗಿರೋದು ಸಿಕ್ಕಾಪಟ್ಟೆ ಗ್ರೇಟ್ ಥಿಂಗ್ಸ್ಗಳು ಇವೆಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಆರ್ ಸಿ ಬಿ ವಿನ್ ಆಗಿರೋದು ಅದು ಕೂಡ ಅವೇ ಮ್ಯಾಚಸ್ ಅಲ್ಲಿ ಈ ಬಾರಿ ಆನ್ ಟಾಪ್ ಇದೆ ಡಿ ಕೆ ಅಂದ್ರೆ ದಿನೇಶ್ ಕಾರ್ತಿಕ್ ಅವರು ಹೇಳಿರುವಂತ ಮಾತು ಈ ಬಾರಿ ಉಳಿಸ್ಕೊಳ್ಳೋದೊಂದೇ ಬಾಕಿ ಇದೆ ಬಿಟ್ರೆ ಆನ್ ಟಾಪ್ ಅಲ್ಲಿ ಇರೋದಕ್ಕಾಗಿ ನಮ್ಮ ಆರ್ ಸಿ ಬಿ ಬೆಸ್ಟ್ ಈ ಬಾರಿ. ಸಿಕ್ಕಾಪಟ್ಟೆ ಸಿ ಎಸ್ ಕೆ ಫ್ಯಾನ್ಸ್ಗಳಿಗಂತೂ ಉರಿಯೋದಂತೂ ಹೌದು. ಆ ರೀತಿ ಕೊಳಗೆ ಬಾಟಮ್ ಅಲ್ಲಿ ಇರುವಂತ ನಮ್ಮ ಆರ್ ಸಿ ಬಿ ಹೇಟರ್ಸ್ ಅಂತ ಬಂದ್ರೆ ಸಿ ಎಸ್ ಕೆ ಹೇಟರ್ಸ್ ಅವರೇ ಬಿಟ್ರೆ ಸಿ ಎಸ್ ಕೆ ಯಾರು ಸಪೋರ್ಟ್ ಇರ್ತಾರೋ ಅವರೇ ಆರ್ ಸಿ ಬಿ ಹೇಟರ್ಸ್ ಅಷ್ಟೇ ಬಿಟ್ರೆ ಸಿ ಎಸ್ ಕೆ ಒಂಥರ ಬ್ಯಾಡ್ ಲಕ್ ಸೀಸನ್ ಈ ಬಾರಿ ಅಂತೂ. ಅವರಂತೂ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಹಾಕೊಂಡಿದೆ. ನಮ್ಮ ಆರ್ ಸಿ ಬಿ ಮೇಲೆ ಇರೋದಕ್ಕೆ ಅವ್ರಿಗೊಂಥರ ಉರಿತಿದೆ ಹೇಟರ್ಸ್ ಆಗಿರೋದ್ರಿಂದ, ಅದೇನು ಮಾಡ್ಲಿಕ್ಕೂ ಬರಲ್ಲ. ಇದಿಷ್ಟು ನಮ್ಮ ಆರ್ ಸಿ ಬಿ ಅದೇ ರೀತಿಯಾಗಿ ಡೆಲ್ಲಿ ಮ್ಯಾಚಲ್ಲಿ ನಿನ್ನೆ ಆಗಿರುವಂಥ ರೆಕಾರ್ಡ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.